ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ ವಾಪಸ್. 7 o'clock ಆಗಿದೆ, ಇವಾಗ ಹೊರಟಿದ್ದೀವಿ.
Pulling up black windows once you go down. You must be crazy.
Hi, welcome back to our YouTube channel. ಇವತ್ತಿನ ವ್ಲಾಗ್ ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ ವಾಪಸ್.
ಆಯಿತು, ಆಮೇಲೆ?
ಬ್ಯಾಕ್ ಟು ಬ್ಯಾಂಗ್ಳೂರ್ ಅಲ್ಲಮ್ಮ. ಸೊ ಆಲ್ರೆಡಿ ಲೇಟ್ ಆಗಿದೆ, 3 o'clock ಆಗಿದೆ. ಇನ್ನೂ ಊಟ ಮಾಡಿಲ್ಲ.
Why? I don't understand.
Chitti ಸ್ನಾನ ಮಾಡಿ ಪಾಚಿ ಮಾಡಿ ಇವಾಗ ಎದ್ದಿದ್ದಾರೆ. ನಾನು ಸ್ನಾನ ಮಾಡಿ ರೆಡಿ ಆಗಿದ್ದೀನಿ. ಸೊ 4, 4, 5 ಹಂಗೆ ಹೊರಡಬೇಕು ಅಲ್ಲಮ್ಮ. ಎಲ್ಲೋಗ್ತಾ ಇದ್ದೀವಿ ಇವತ್ತು?
ನಾವು ಬೆಂಗಳೂರು.
ಬೆಂಗಳೂರು ಹೋಗ್ತಾ ಇದ್ದೀವಿ ನಾವು. ಇಲ್ಲಿರಲ್ಲ ನೀವು, ಊರಲ್ಲಿರಲ್ಲ ಯಾಕೆ? ಹಾಂ, ಯಾಕಿರಲ್ಲ ಊರಲ್ಲಿ? ಊರಲ್ಲಿ ಇರಿ, ನಾನು ಬೆಂಗಳೂರು ಹೋಗ್ತೀನಿ. ಏ, ಊರಲ್ಲಿ ಇರೋ ಇರ್ತೀರಾ? ಹಾಂ, ಅಪ್ಪ ಬರ್ತಾಯಿದ್ದೆ ನಾನು ಹಿಂಗೆ ಕರ್ಕೊಂಡು ಹೋಗೋಕ್ಕೆ. ಅಪ್ಪ ಬರ್ತಾಯಿದ್ದಾರೆ, ಅಪ್ಪ ಜೊತೆ ಹೋಗೋಣ. ಹಾಂ, ಇನ್ನೂ ಊಟ ಮಾಡಿಲ್ಲ ಇವಳು, ಊಟ ಮಾಡಿಸ್ಬೇಕು. ಕೋಳಿ ಊಟ ಮಾಡಿಸಿ. ಇವತ್ತು ನಮ್ಮ ಊರಲ್ಲಿ ಏನೋ ಏನೋ ಕಾರ್ಯ ಇದೆ. ಸೊ ನಮ್ಮ ಅಜ್ಜಿ ಎಲ್ಲರೂ ಬಂದಿದ್ದಾರೆ ಇವತ್ತು ಮನೆಗೆ. ಅಲ್ಲಮ್ಮ ಅಲ್ಲಮ್ಮ ಅಲ್ಲಮ್ಮ, ಚಿಟ್ಟಿ ಚಿಟ್ಟಿ ಹಾಡು ಹೇಳಪ್ಪ. ಸೋತೆ ಹೋದೆ ಸೋತೆ ಹೋದೆ ಹಾಡು ಹೇಳಪ್ಪ. ಹೇಳಮ್ಮ, ಜೋರಾಗಿ ಹೇಳ್ಬೇಕು. ಹೇಳಿ, ಹೇಳ್ಬೇಕು, ಜೋರಾಗಿ ಹೇಳ್ಬೇಕು, ಹಂಗೆ ಮಾಡಬಾರ್ದು. ಹೇಳಿ. ನಾನು ಮಾತಾಡಲ್ಲ ಹಂಗಾದ್ರೆ ನಿನ್ನ ಜೊತೆ. ಏನದು? ಐಸ್ ಕ್ರೀಮ್ ತಿಂದ್ರಾ? ಬೆಳಿಗ್ಗೆಯಿಂದ ಬರೀ ಅದು ಇದು ತಿಂತದಲ್ಲ, ಐಸ್ ಕ್ರೀಮ್ ಅಂತೆ. ಆಮೇಲೆ ಏನು ತಿಂದ್ರಪ್ಪ? ಪಪ್ಪಾಯ ತಿಂದ್ಲು. ಆಮೇಲೆ ಇಲ್ಲಿ ನೋಡಿ, ಆಮೇಲೆ ಏನು ತಿಂದ್ರಿ? ಪೈನಾಪಲ್ ತಿಂದ್ರು ಅಲ್ವಾ? ಅದಕ್ಕೆ ಬರೀ ಇದೇ ತಿಂತಾ ಇದ್ದಾಳೆ, ಏನು ತಿಂದಿಲ್ಲ. ಆಲ್ರೆಡಿ 4 o'clock ಆಗಿದೆ, ಇನ್ನ ಏನೂ ತಿಂದಿಲ್ಲ ಚಿಟ್ಟಿ ಪಾಪು. ಸೊ ತಿನ್ಸ್ಕೊಂಡು ಹೋಗ್ಬೇಕು ಇವಾಗ ಅಲ್ಲಮ್ಮ. ನಿಮ್ನ ಇಲ್ಲೇ ಬಿಟ್ಟು ಹೋಗ್ತೀನಿ ನಾನು, ಇಲ್ಲೇ ಬಿಟ್ಟು ಹೋಗ್ತೀನಿ ನಿಮ್ಮನ್ನ, ಇಲ್ಲೇ ಬಿಟ್ಟು ಹೋಗ್ತೀನಿ.
ನಾಳೆ ಸ್ಕೂಲು.
ಸ್ಕೂಲ್ಗೆ ಹೋಗ್ತೀಯಾ? ಹೌದಾ? ಆಯ್ತು, ಬೆಂಗಳೂರಲ್ಲಿ ಹೋಗ್ರಂತೆ ನಡ್ರಿ.
ಇದು
ಬೇಡ ಪಾಪ, ಅದು ಕೋಳಿ ಕಚ್ಬಿಡುತ್ತೆ. ಬರೀ ಯಾವಾಗಲೂ ಕೋಳಿ ಮರಿ ಇಟ್ಕೊತೀನಿ, ಕೋಳಿ ಮರಿ ಇಟ್ಕೊತೀನಿ ಅಂತಾಳೆ ಚಿಟ್ಟಿ.
ಬೇಕು.
ಕೋಳಿ ಮರಿ ಅಂದರೆ ಅಷ್ಟಿಷ್ಟನಾ ನಿನಗೆ? ಓ ಓ, ಸಮಾಧಾನ ಸಮಾಧಾನ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಹೋಗಿ, ಬೀಳಿಸ್ಬಿಟ್ಟೆ. ಕೋಳಿ ಬಂದರೆ ಪಾಪ ಕಚ್ಚಾಕ್ಬಿಡುತ್ತೆ ನಿನ್ನ.
ಸೊ ಅದ್ರ ಕೋಳಿ ಮರಿ ಅವತ್ತು ವಿಡಿಯೋದ ಹಾಕಿದ್ದೆ, ನೋಡಿದ್ರಿ ಅನ್ಸುತ್ತೆ. ಅದು 9 ಕೋಳಿ ಮರಿ ಇತ್ತು. ಬಟ್ ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿದೆ. ನಾವು ಅಜ್ಜಿ ಮನೆಗೆ ಹೋದಾಗ ನಮ್ಮ ಈ ಕೊಟ್ಟಿಗೆಯಲ್ಲಿ ಹಾವು ಸೇರ್ಕೊಬಿಟ್ಟಿದೆ ಒಂದು, ಅದು ನಾಗರಾವಂತೆ. ಜಸ್ಟ್ ಮಿಸ್ ನಮ್ಮಮ್ಮ. ಸೊ ಇನ್ನು 4ಏನೋ ಇದೆ ಅಷ್ಟೇ, 4 ಮಿಕ್ಕಿರೋದು. ಕೋಳಿ ಪ್ಲಸ್ ಕೋಳಿ ಮರಿ, 5 ಕೋಳಿ ಮರಿ ಪ್ಲಸ್ 1 ಕೋಳಿ, 4 5 ಕೋಳಿ ಮರಿನೂ ತಿನ್ಕೊಂಡ್ಬಿಟ್ಟೈತಂತೆ. ಫುಲ್ ಹೊಟ್ಟೆ ಒಳಗಡೆ ಇತ್ತಂತೆ ಅದ್ರೊಳಗಡೆ. ಸೊ ಕೋಳಿ ಮರಿ ಕೋಳಿಗೂ ಕಚ್ಬಿಟ್ಟೈತೆ, ಕೋಳಿನೂ ಸತ್ತೋಗ್ಬಿಟ್ಟೈತೆ. ಸೊ ಕೊನೆಗೆ ಹೊಡೆದಿದ್ದಾರೆ ಅವನ್ನ. ಅದು ನಾಗರಾವು ಬೇರೆ. ನಮ್ಮಮ್ಮ ಜಸ್ಟ್ ಮಿಸ್ಸಲ್ಲಿ ಬಚಾವಾಗೈತೆ. ಇನ್ನು 4ಏನೋ ಇದೆ, ಅದರಲ್ಲೂ ಒಂದು ನೆನ್ನೆ ಒಂದು ಸತ್ತೋಗ್ಬಿಟ್ಟೈತೆ. ಇನ್ನು 3 ಇದೆ, ಅದರಲ್ಲೊಂದು ನೋಡಿ ಹೆಂಗೆ ಆಡ್ತಾಳೆ ಅಂತ ಇಟ್ಕೊಬನ್ನಿ. ಆ ಚಿಕ್ಕ ಪಾಪಂಗೆ ಇಸಕ್ಬಾರ್ದು ಪಾಪ, ಬಿಡಿ ಆಟ ಆಡ್ಲಿ ಬಿಡಿ ಅದು ಪಾಪು.
ಅಕ್ಕ ಯೋಗ.
ಇವಳಿಗೊಂಥರ ಆಟ ಕೋಳಿ ಮರಿ ಜೊತೆ ಯಾವಾಗ್ಲೂ.
ಅಂದಿದಮ್ಮ ದಿಲ್ಲಿ ಇಟ್ಕೊಟ್ಟೆ.
ನಾನೇ ಕೆಂಚನ
ಅದ್ರ ಅಮ್ಮ ಇಲ್ಲ, ಅಮ್ಮ ಇಲ್ಲ, ಎಲ್ಲೋ ಹೋಗ್ಬಿಟ್ಟೈತೆ ಅವ್ರಮ್ಮ.
ಬಾಕಿ ಸೇರ್ತಿಲ್ಲ. ನಾನೇ ಕೆಂಚಗಡೆ ಬರೀ ಪುಸ್ತಕ ಬರ್ದಾಯ್ತು ಅಂದ್ರೆ ನಮ್ಮ ನಾನೇ ಇನ್ನು ಮಾಡ್ತೀನಿ ಬಿಡಪ್ಪ.
ಊಟ ಮಾಡಿಲ್ಲ, ಊಟ ಮಾಡಿ ನಡ್ರಿ ಪಾಪು, ಊಟ ಮಾಡಿ ನಡಿಯಪ್ಪ.
ಈ ಇರೋದ ಅದೇ ಬಳಸಬೇಡಿ, ತಗೊಂಡೋಗಿ ಎಲ್ಲಾದ್ರೂ
ಸೊ ಇವಾಗ ಊಟ ಮಾಡಬೇಕು, ನಾನ್ ವೆಜ್.
ಏನು ಕೂಲಿ ಮಾಡಕ್ಕೆ ಹೋಯ್ತೀಯಪ್ಪ ಈಗ?
ಕೊಬ್ಬರಿ ಸುಲಿಯೋದು, ಕಾಯಿ ಕೆಡ್ಗೋದು, ತೆಂಗಿನ ನೋಡೋದು ಯಾವ್ದಾರು ಸರ್ ನಮಗೇನು.
ವಾ ಬೋರ್ಗಿಸ್ತ ತಗೊಂಡದ್ ನಾನು ಒಯ್ದು ತರ್ಸುತ್ತೆ.
ಅಲ್ಲಿ ಯಾರು ಬರ್ತಾವ್ರ ನೋಡಲ್ಲಿ ಅಲ್ಲಿ.
ದೀಪ.
ಓ ಡಿಂಪು ಜುಟ್ಟಗಳು ನನ್ ಮಗಳೇ ಇನ್ನ ಹಾಕಿಲ್ಲ 2.5 ವರ್ಷ ಆದ್ರೂನು.
ಅಮ್ಮ ಇರ್ಕೊಂಡು ಚೆನ್ನಾಗಿರ್ಲಿ.
ಅಯ್ಯೋ ಎಷ್ಟ್ ಚೆನ್ನಾಗ್ ಅನ್ಸ್ತ ನೋಡು ಪಾಪ.
ಅಮ್ಮನ ಅದೇ ಅಮ್ಮನ್ ಬಿಡಿ. ಏನಾಗಿತ್ತು
ಜುಟ್ಟ ಹಾಕೊಂಡಿದಾರಲ್ಲಪ್ಪ ನೀವು.
ಮಮ್ಮಿ ಇಟ್ಕೊಳ್ಳಿ ಬಿಡುತ್ತೈತೆ ಅನ್ನಕ್ಕೆ ಏನಾಗಿತ್ತು ಇವ್ರಿಗೆ?
ಆ ಜುಟ್ಟ ಹಾಕೊಂಡಿದ್ರು ಬಂಗಾರಿ. ಇವಳಿಗ್ ಜುಟ್ಟೆ ಬೆಳೆಯಲ್ಲ, ಇವಳಿಗೆ ಜುಟ್ಟು ಬೆಳೆಯುತ್ತೆ.
ಇವಳಿಗೆ 3 ತಿಂಗಳಿಗೆ 6 ತಿಂಗಳಲ್ಲಿ ಕೊಡ್ಸಿದ್ಕೆ, 5 ತಿಂಗಳು ಎಂಡಿಂಗ್ ಅಲ್ಲಿ ಕೊಡ್ಸಿದ್ಕೆ ಅಲ್ಲ ಇಷ್ಟದ
ಎಷ್ಟ್ ಚೆನ್ನಾಗ್ ಕಾಣಿಸ್ತಾಳ ನೋಡು. ಇವಳಿಗೆ ಜುಟ್ಟು ಬರುತ್ತೆ, ಅಷ್ಟೊತ್ತಿಗೆ ಮುಡಿ ಕೊಡ್ತೀವಿ.
ಸರಿ, ನಿಮ್ಮನೆಗೆ
ಇನ್ನ ಕೊಟ್ಟಿಲ್ಲ ಅಲ್ಲ ಮುಡಿ?
ಕೊಟ್ಟಿದ್ವಲ್ಲ 5 ತಿಂಗಳು ಕೊಟ್ಟು.
5 ತಿಂಗಳಲ್ಲೇ ಕೊಟ್ರಾ? ಚೆನ್ನಾಗ್ ಬಂದೈತ್ ನೋಡು.
5 ತಿಂಗಳು ಎಂಡಿಂಗ್ ಅಲ್ಲಿ ಕೊಟ್ಟ. ಆಗ ಇನ್ನೂ ಉದ್ದ ಇತ್ತು.
ಅದು ಪಾಪ ಇದು ಬುದ್ಧ.
ಅವಾಗ ಇಲ್ಲಿ ಗಂಟೆ ಇತ್ತು ಅವಾಗ.
ಏನಾಗಲ್ಲ ಬಿಡಿ ಮುಟ್ಲಿ. ಏ ಬಿಡು ಬಿಡು, ಒಪ್ಪು ಸತ್ತೋಗ್ಬಿಡುತ್ತದು ಪಾಪು. ಅವಳಿಗೆ ಗೊತ್ತಾಗ್ತಲ್ಲ, ಇಸ್ಕಾಗ್ತಾವಳೆ, ಇವಳೇ ಇಸುತ್ತಾಳೆ ಪಾಪ.
ಎಷ್ಟು ಚೆನ್ನಾಗಿ ಅನ್ಸ್ತದೆ ನೋಡಿ ಜುಟ್ಟು. ನನಗೆ ಉಳ್ಗಾಯ ಹಾಕಕ್ ಆಸೆ, ಜುಟ್ಟೆ ಬರ್ತಾ ಇಲ್ಲ ಇವಳಿಗೆ.
ಆಯ್ತು, ಆಮೇಲೆ
ಒಬ್ಬ
ಸ್ವಲ್ಪ ದಿನ ಹೋಗ್ಬೇಕು.
ಇನ್ನೊಂದ್ ಮುಡಿ ಕೊಡ್ಬೇಕು ಇವಳಿಗೆ.
ಹಿಂಗೆ ಇಕ್ಕ ಅಂಜಿ ಹಿಂಗೆ ಅಂಜ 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 ಹಿಂಗೆ.
ಆ ಇಲ್ಲಿ.
ಯಾವತ್ತೂ ಬಿಟ್ಟಿಲ್ಲ ನಾನು, ಎಲ್ಲಾರು ಕರ್ತೀನಿ ಇಲ್ಲ ಅಂತಲ್ಲ. ಭದ್ರಾವತಿ.
ಬೇಡ ಕಣಪ್ಪ, ಪಾಪು ಗೊತ್ತಾಗಲ್ಲ, ಇಸ್ಬಿಟ್ಬಿಡ್ತಾಳೆ, ಸತ್ತೋಗ್ಬಿಡ್ತದು, ಬೇಡ.
ಗೊತ್ತಿಲ್ವಲ್ಲ, ಕೋಡ ಹಾಕೊಂಡಾಳೆ, ಕೋಡ ಜಡೆ ಹಾಕೊಂಡ ನೋಡಿ ಚಿನ್ನಮ್ಮ.
ಅವ್ರ ಮನೆದೇ 3 ಲಕ್ಷ.
ಪಾಪ ಇಲ್ಲಿ ಇಲ್ಲಿ ಪಾಪ.
6 ಲಕ್ಷ ಅಡಿಕೆ ದುಡ್ಡು ಬರ್ತದೆ.
ಹರಿದು ಇಲ್ಲಿ ಪಾಪ, ಚಿಟ್ಟಿ ಪಾಪ, ಚಿಟ್ಟಿ ಪಾಪ, ಡಿಂಪು ಪಾಪ. ನೀವ್ ಹಿಡ್ಕೊಂತೀರಾ? ಹಿಡ್ಕೊಳ್ಳಿ.
ಇವತ್ತು 6 ಲಕ್ಷ ಬರ್ತದೆ ಅಡಿಕೆ ದುಡ್ಡು.
ಆದದ್ದು ಪಾಪ ಪಾಪ ಅದು ಆಡ್ಪದು ಪಾಪ ಪಾಪ. ಇದು ದೊಡ್ಡ ಪಾಪ ಆಗೋಯ್ತಿದು, ದೊಡ್ಡ ಪಾಪ. ಇದು ಚಿಕ್ಕ ಪಾಪ ಅಲ್ಲಮ್ಮ, ಚಿಕ್ಕ ಪಾಪ.
ತಿನ್ನುತ್ತೆ ಬಿಡೋದು.
ಎಲ್ಲಿ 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 ಹೋಗ್ತೀರಿ, ಎಲ್ಲಿ ಹೋಗ್ತೀರಿ ನೀವು, ಎಲ್ಲಿ ಹೋಗ್ತೀರಿ, ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು? ಬೇಡ ಬೇಡ, ಅಲ್ಲಿ ಬೇಡ ಬೇಡ, ಕೋಳಿ ಮರಿ ಬೇಡ. ನಿಧಾನಕ್ಕೆ ಹೋಗ್ರ. ಅಪ್ಪಾಜಿ ಬರ್ತದ ಬಾರವಾ, ಈ ಕಡೆಯಿಂದನೇ ಹೋಗಿದ್ರೆ ಬರ್ತೈತೆ ಅಪ್ಪಾಜಿ. ಬರ್ತೀಯಾ? ಡಿಂಪು ಡಿಂಪು ಪಾಪು.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ?
ಅವಳು ಒಳಗಾದಾಗ ಈಗಲೇ ಎದೆಯಕೈತಲ್ಲ ಅವಳ, ಇನ್ನು ಅವಳಂಗಾಗ ಕೇಳಕ್ಕೆ ಇಲ್ಲ ಅವ್ಳು.
ಈ ಕಳ್ಳ ಬರೀ ಸುತ್ತದೆ ಪಾಪು. ನಡಿ ಬೆಂಗಳೂರಿಗೆ ನಡಿ, ಮಾಡ್ತೀನಿ ನಡಿ ನಿನ್ಗೆ.
ನಡುಗ್ತಾರೆ, ಗಡ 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 ಅಂತ ನಡುಗ್ತಾರೆ. ಕೇಳೋದೇ ಇಲ್ಲ. ಗಡ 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 ಚಳಿ ಬಂದವ್ರ ಥರ ಗಡ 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 ಅಂತ.
ನೀನು ನೀ ಕೋಳಿ ವಯಸ್ಸುತ್ತ.
ಏನ್ ಹಿಡಿಯೋದು ಇವಳೀಗ? ಈ ವಯಸ್ಸಲ್ಲಿ ಹಿಡಿಯಕ್ಕಾಗಲ್ಲ ಇವ್ರನ್ನ.
ದೊಡ್ಡದಾಗತ್ತಕ್ಕೆ ಅಜ್ಜಿ ಹಾಕೊಂಡು ಓದಾಗಂತ ಗೂಸ್ ಗೂಸ್ ಕೊಡ್ಬೇಕು ನೀನು. ಪಾಪ ನೋಡಲ್ಲ ಹಿಂಗೆ ಮಗನ.
ಇದು ನಂಗೆ ಇದು ಕಷ್ಟ.
ಯಾವುದು? ಅದಕ್ಕೆ ಮರಿ ಇಟ್ಕೊಬರೋದು ನನಗೆ.
ಅಮ್ಮ ಅಮ್ಮ ಕೋಳಿ ಮರಿ.
ಬರೀ ಇಂಥದೆಯಾ?
ಪಾಪ ಅಂತಾಳೆ, ಪಾಪ ಅಂತಾಳೆ. ಡಿಂಪು ಡಿಂಪು.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಅಪ್ಪ ನಿನ್ನ ಚೆನ್ನ.
ಸುಮ್ಮನೆ ಬಿಡು, ಅದು ಹಂಗೆ ಮಲ್ಕೋದ, ಸುಮ್ಮನೆ ಇರ್ತದೆ ಅದು.
ಮೂರವೆ, ಮೂರಲ್ಲಿ ಒಂದು ಕಳಿಸ್ತಾ.
ಈಗ ಬೆಳಗ್ಗೆ ಒಂದು, ರಾತ್ರಿ ಒಂದು.
ಅಪ್ಪ ಇನ್ನು ಚೆನ್ನ.
ಸುಮ್ಮನೆ ಇಟ್ಕೊಳಪ್ಪ, ಹಿಂಗೆ ಇಸಕ್ ಬಿಡ ಅದನ್ನ ಹಿಂಗೆ.
ಹತ್ತಿದ್ದು.
ನಾನು ನನ್ನ ಬಾಜೊತೆ.
ನಾನು ಆರ್ಡರ್ ಮಾಡಿದ್ದು.
ಬಾಜೊತೆ.
ನಾನು ಆರ್ಡರ್ ಮಾಡಿದ್ದಲ್ಲ ಪಾಪ.
ಅಂಜುಜುತ್ತೆ ಅಮ್ಮ ಅಪ್ಪ ಜೊತೆ.
ಚಡ್ಡಿ, ಶರ್ಟು ಯಾವುದು ಕವರ್ ಮೇಲ್ಗಡೆ ಕವರ್ ತಗೊಂಬೋಗು. ಅಮೆಝಾನ್ ಅಲ್ಲಿ ಮಾಡಿರೋದ ಇದು. ಇಲ್ಲ, ಫೈನಲಿ 7 o'clock ಆಗಿದೆ. ಇವಾಗ ಹೊರಟಿದ್ದೀವಿ, ಹೊರಡ್ತಾ ಇದ್ದೀವಿ, ಇನ್ನೂ
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಹೊರಟಿಲ್ಲ. ಸೊ ಇವಾಗ ಹೋಗ್ಬೇಕು ಬೆಳ್ಳೂರು ಕ್ರಾಸ್ಗೆ. ಬೆಳ್ಳೂರು ಕ್ರಾಸಿಂದ ಮತ್ತೆ ಬಸ್ ಹತ್ಬೇಕು. So let's go.
ಊರು.
ಯಾವ ಊರು ಹೋಗ್ತಿದ್ದೀರಾ?
ದೊಡ್ಡೂರು.
ದೊಡ್ಡೂರು. ಯಾವ ಊರು?
ಬೆಂಗಳೂರು.
ಒಂದು ಮನೆ.
ಅಂಜು ಮನೆ. ನೋಡಪ್ಪ, ಬೈತೈತೆ ಅಮ್ಮ ನನ್ಗೆ.
ಮೀ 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 ಮೀ.
ಮೀ, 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 ಇಲ್ಲಿ ಇಲ್ಲಿ ನೋಡಿ.
ಲೇ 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 ಲೇ. ಹ್ಞೂ ಬೋ ಬೋ ಬೋ.
ರೆಡಿನಾ? Right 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 right. ಬರೀ ಕಿತಾಪತಿ ಕೆಲಸಗಳು ಪಾಪ. ಇದು
ಬೈಕ್ ಪತ್ತಿ.
ರೆಡಿನಾ ಚಿಟ್ಟೆ? ಹೋಗೋಣ. 7ಗೆ ಹೋಗೋಣ ಅಂತ ರೆಡಿ ಆದ್ವಿ. ಬಟ್ ನನ್ನ ತಮ್ಮ ಬಂದಿದ್ದಾನೆ ಊರಿಗೆ. ಸೊ ಅವನು ಹೆಂಗೋ ಕಾರ್ ಬಂದಿದ್ದಾನೆ. ಸೊ ಅವನಿಗೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ. ಸೊ ಅದಕ್ಕೆ ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಆಲ್ರೆಡಿ ಟೈಮ್ 8:45 ಆಗಿದೆ, ಇನ್ನೂ ಬಂದಿಲ್ಲ. 8ಗೆ ಬರ್ತೀನಿ ಅಂತ ಅಂದ, 9:30 ಅಷ್ಟರಲ್ಲಿ ಬೆಂಗಳೂರಿಗೆ ಬಿಡ್ತೀನಿ ನಿಮ್ಮನ್ನ ಅಂತ. ಸೊ ಇನ್ನೂ ಬಂದಿಲ್ಲ. ಆಲ್ರೆಡಿ 8:45 ಆಯಿತು, ಇನ್ನೂ ಬಂದಿಲ್ಲ. ಬೆಂಗಳೂರಿಗೆ ಹೋಗೋದು 10, 10:30 ಆಗುತ್ತೆ. ಸೊ ಇನ್ನೂ ಬಂದಿಲ್ಲ. ಅವ್ನು ಬಂದಮೇಲೆ ಓಡಬೇಕು. ಎಲ್ಲ ರೆಡಿಯಾಗಿದೆ, ಬ್ಯಾಗ್ಸ್ ಎಲ್ಲ ಪ್ಯಾಕ್ ಆಗಿದೆ. ಸೊ ನಮ್ಮ ತಮ್ಮ ಬಂದ ತಕ್ಷಣ ಓಡಬೇಕು. ಅವನಿಗೋಸ್ಕರ ವೆಯ್ಟಿಂಗ್, ಇನ್ನೂ ಬಂದಿಲ್ಲ.
ಅಲ್ಲಿ ಮಾತಾಡ್ಸ್ಕೊಂಡ್ ಹೋಗು ಅಮ್ಮನ್ನ.
ಏ ಸೈಡಿಗಿಡು, ವಾಟರ್ ಬಾಟಲ್ ಮುಂದಕ್ಕೆ ತಗೋಬೇಕು.
ಅಲ್ಲೇಳು ಅಲ್ಲ, ಮೊಬೈಲ್ ನೋಡಿ.
Fire went out, lights went down. When you feel lost in your shadow, don't feel alone, don't scream so loud. We are living in this cruel world. Broken but strong, gotta move on. You're not a bakery of life. Equip my soul, find the real gold. I'll fulfill what I started.
ಸಾಕು ಸಾಕು. So next day morning vlog start ಮಾಡ್ತಿದ್ದೀನಿ, because ನಿನ್ನೆ ಬಂದಿದ್ದೆ 12:30 ಆಗೋಯ್ತು, ನಾವು ಲೇಟ್ ಆಗೋಯ್ತು ಬಂದಿದ್ದು. ಸೊ ಬಂದು ಊರಿಂದ ತಂದಿದ್ದ ಲಗೇಜ್ ಎಲ್ಲ ಇಟ್ಟು ಚಿಟ್ಟೆ ಮಲಗಿಸೋಷ್ಟ್ರಲ್ಲಿ 2:30 ಆಗಿತ್ತು. ಎದ್ಬಿಟ್ಲು 12:30ಗೆ ಮನೆಗೆ ಬಂದ ತಕ್ಷಣ. 2 ಗಂಟೆ ಆದರೂ ಮಲ್ಕೊಳ್ಳಿಲ್ಲ ಅಲ್ಲಮ್ಮ? ಏನು ಮಾಡ್ತಿದ್ರಮ್ಮ 2 ಗಂಟೆವರೆಗೂ ನೀವು? ಹಾಂ,
ಇಲ್ಲ ಅಂತ.
ಈ ಕೈ ತೆಗೀರಿ. ಸೊ ಗುಡ್ ಮಾರ್ನಿಂಗ್ ಹೇಳಿ ಅಲ್ಲಿ.
ನಾನು ಸ್ವೆಟರ್ ಅಂಗಡಿಗೆ ಹೋಗ್ಬೇಕಿತ್ತು ಹಾಲು ತೊಗೊಬರೋಕ್ಕೆ. ಸ್ವೆಟರ್ ಹಾಕೊಂಡಿದ್ದು, ನನಗೂ ಸ್ವೆಟರ್ ಹಾಕು, ನನಗೂ ಸ್ವೆಟರ್ ಹಾಕು ಅಂತಾಳೆ ಅಲ್ಲಮ್ಮ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching and please subscribe our channel. Bye bye.